ನೋಡ್ರಿ, ನಿಮ್ಗೊಂದು ಮಾತು ಹೇಳ್ತೀನಿ, ಪ್ರಪಂಚದೊಳಗೆ ನೀನು ಯಾರ ಮುಂದಾರ ಅತ್ತು ಕರೆದು ಏನಾರೇ ನಿನ್ನ ಸಂಸಾರದ ತಾಪತ್ರಯಗಳನ್ನು ಹೇಳಿದ್ರ ನಮ್ಮ ಮುಂದೆ ಹ್ಞೂ ಅಂತಾರ್ರಿ. ಪಾಪ ಹಿಂಗೆ ಆಗ್ಬಾರ್ದಾಗ, ಇಲ್ಲಪ್ಪ ಹಿಂಗೆ ಇಲ್ಲಕ್ಕ ಹಿಂಗೆ ಆಗ್ಬಾರ್ದಾಗಿತ್ತು, ಪಾಪ ಯವ್ವ ಹೋಗಿ ಹೋಗಿ ನಿನಗೆ ಆಗ್ಬೇಕಾ ಅಂತೇಳಿ ನಿನ್ನ ಮುಂದೆ ತಾನು ಒಂದೆರಡು ನೀ ಕಣ್ಣಾಗ ನೀರು ತೆಗಿಯಂಗಿಲ್ಲ, ಸುಮ್ಮ ಮೂಗು ಒರೆಸ್ಕೊಂಡು ಹಿಂಗೆ ಮಾಡಿಬಿಡ್ದು, ಹಿಂಗೆ ಹಿಂಗೆ ಮಾಡ್ಕೊಂಡು ಒಂದು ಕಪ್ ಚಹಾ ಹಾಕಿ ನಿನ್ನ ಮನೆಗೆ ನಿನ್ನ ಕಳಿಸಿ, ನೀ ಎಡಕಿನ ಹಾಕಿದ ಬಲಕಿನ ಅಕ್ಕಿನ ಕರೆದು ಆಕಿಗೊಂದು ಕಪ್ ಚಾ ಹಾಕಿ ಹ್ಞೂ ಈಕೇನು ಸುದ್ದದ ತಗೋ ಮಣಾರ ಮಾಡ್ಯ ಮಾಡಿದ್ದ ಅನ್ಭವ ಏನು ಹೇಳ್ತಾಳ. ಈ ಕಣ್ಣಾಗ ನೀರು ಬರಾಕತ್ತಾವ ಈಕಿಗೆ, ಈಕಿದ ಏನು ಗೊತ್ತಿಲ್ಲ ನನಗೆ. ಈಕಿ ಮಗಲು ಉಳ್ದ 30 ವರ್ಷ ಆತ, ಈಕಿದ ಎಲ್ಲ ಗೊತ್ತೈತಿ, ಈಗ ಅಳ್ಳಾಕತ್ತಾಳ, ಅನುಭವಿಸ್ಲಿ. ಆಕಿಗೆ ಹಿಂಗೆ ಆಗ್ಬೇಕಾಗಿತ್ತ, ಈಕಿ ಹಿಂಗೆ ಆಗ್ಲತ್ತ ಅನ್ಕೊಂಡಿದ್ದೆ ನಾನು ಒಂದು ಕಾಲಕ್ಕೆ. ನನಗೀಕಿ ಏನ್ ಅನಬಾರ್ದು ಎಲ್ಲ ಅಂದಾಳ, ಏನ್ ಮಾಡ್ಬಾರ್ದು ಎಲ್ಲ ಮಾಡ್ಯಾಳ, ಈಗ ಅಳಾಕತ್ತಾಳ. ನಾ ದೇವ್ರ ಕೈ ಬೇಡ್ಕೊಂಡಿನಿ, ನಾ ಹೆಂಗೆ ಬೇಡ್ಕೊಂಡಿನಿ ಹಂಗ ಆತತ್ತಾಳ ಆಕಿ. ಮಾತು ಏನ್ ಕೇಳ್ತೀರಿ? ಅಕ್ಕಿ ಮುಂದೆ ಕಣ್ಣ ನೀರು ಸುರ್ಸಿದಂಗೆ ಮಾಡಿ ಅಡಕಿನ ಅಕ್ಕಿ ಮುಂದೆ ಬಲಕಿನ ಅಕ್ಕಿ ಸುದ್ದಿ ಮಾತಾಡ್ಕೋತಾಳ. ನಿನ್ನ ಮುಂದೆ ನಿನ್ನಂಗೆ ಮಾತಾಡಿ ಹಿಂದೆ ನೀವು ಆದ್ಮೇಲೆ ನೀನು ನೋಡಿ ನಗುವಂಥ ಈ ಜನರ ಜೊತೆಗೆ ಒಡನಾಟಕ್ಕಿಂತಲೂ ಹೆಚ್ಚ ಆತ್ಮದ ಒಡನಾಟವನ್ನ ಒಂದು ಪರಮಾತ್ಮನ ಜೊತೆಗೆ ಇಡು, ಒಂದು ಮಹಾತ್ಮರ ಜೊತೆಗಿಡು. ಇವೆರಡು ಬಿಟ್ಟರೆ ಬೇರೆದವ್ರ ಮುಂದಿಂದ ಸುಖ ದುಃಖಗಳನ್ನ ಹೇಳ್ಕೊಳಕ್ ಹೋಗಬೇಡ. ನಿನ್ನ ಸುಖವನ್ನ ನೋಡಿ ಸಂತೋಷ ಪಡೋರು, ನಿನ್ನ ದುಃಖವನ್ನ ನೋಡಿ ಮರಗವ್ರು ಯಾರು ಅಂತಂದ್ರ ಮಹಾತ್ಮರ ಅದಾರ, ಶರಣರದಾರ, ಅನುಭಾವಿಗಳದಾರ. ಅವ್ರ ಮುಂದೆ ಹೇಳ್ಕೋ, ಅವ್ರ ಮುಂದೆ ನಿನ್ನ ದುಃಖ ತೋಡ್ಕೋ. ಸುಮ್ಮ ಬಿಡು ಬೇಕಾರ ನೋಡ ನಿನಗೆ ಏನೆಲ್ಲ ಮಾಡ್ತಾರ ಅವ್ರು. ನಿಮಗೊಂದು ಆಶ್ಚರ್ಯದ ಸುದ್ದಿ ಹೇಳ್ತೀನಿ. ಸಿದ್ಧಾರೂಢಪ್ಪ ಅವ್ರ ಹಂತೇಕ ಭಾಳ ಜನ ಬರ್ತಿದ್ರು. ದೊಡ್ಡ ದಾಸೋರಿ ಸಿದ್ಧಾರೂಢ ಮಠದಾಗ. ದಿನಾಲು ಹೆಣ್ಮಕ್ಳು ಜ್ವಾಳ ಗೋಧಿ ಅಕ್ಕಿ ಹಸರು ಮಾಡಾಕ್ ಬರ್ತಿದ್ರಿ ಅವ ಅಲ್ಲಿ. ಗಂಡ್ಮಕ್ಳೆಲ್ಲ ಕಟ್ಗಿ ಕಡಿದು, ಕಸ ಹೊಡಿದು, ಅಡಿಗೆ ಮನ್ಯಾಗ ಸೇವಾ ಮಾಡೋದು, ನೀರು ತಂದಿಡೋದು ಗಂಡ್ಮಕ್ಳ ಕೆಲಸ. ಹೆಣ್ಮಕ್ಳು ಎಷ್ಟು ಸಾಧ್ಯ ಆಕತಿ ಅಟ್ಟು ತಮ್ಮ ಮನೆಯಾಂದೆಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಥರ ಅಡಿಗೆ ಗಿಡಿಗೆ ಮಾಡಿ ಇಟ್ಟು ಎಲ್ಲರಿಗೆ ಸಮಾಧಾನ ಮಾಡಿ ದಿನ ಒಂದೊಂದು ತಾಸು ಬಂದು ಹೆಣ್ಮಕ್ಳು ಸೇವಾ ಮಾಡ್ತಿದ್ರಿ. ಎಲ್ಲಿ? ಹುಬ್ಬಳ್ಳಿ ಸಿದ್ಧಾರೂಢರ ಮಠದಾಗ. ಈಗ ಯಾರು ಬರಂಗಿಲ್ಲ ರೀ, ಎಲ್ಲಾರು ರೊಕ್ಕ ಕೊಡ್ತೀವಿ, ಏನು ಬೇಕಾದ್ ಮಾಡ್ಕೋರಿ, ನಮಗೆ ಹೇಳ್ಬೇಡ್ರಿ, ಬೇಕಾರಪ್ಪ ಆಳು ಹಚ್ರಿ, ನಮಗೊಂದು ಬದ್ನಿಕಾಯಿ ಸದ ಕೊಯ್ಯಾಕೆ ಬರುದಿಲ್ಲತ್ತಾರ. ಹಂಗದಾವ ಈಗಿನ ದಿನಗಳು.
ಎಲ್ಲಾರು ಬರ್ತಿದ್ರು. ಅದ್ರಾಗ ಒಬ್ಬಾಕಿ ಹೆಣ್ಮಗಳು ಭಾಳ ಬಡವಿರಿ, ಭಾಳ ಅಂದ್ರ ಭಾಳ ಬಡತನ. ಈಗ ಎಲ್ಲಾರ್ಗಿ ರೊಕ್ಕ ಹೆಚ್ಚಾಗ್ಯಾವ್ರಿ ಯಪ್ಪ. ಈಗ ಎಲ್ಲಾರು ಹೊಟ್ಟೆ ತುಂಬ ಊಟ ಮಾಡಾಕತ್ತಾರ. ಈಗ 30-40 ವರ್ಷದಿಂದ ಒಂದೊಂದು ಹೊತ್ತು ಊಟಕ್ಕೆ ಗತಿ ಇಲ್ಲದನ ಎಷ್ಟೋ ಸಲ. ಯಾಕ್ರಿ ನಾ ಎಲ್ಲರಿಗೆ ಅನುಭವ ಅದಾವು, ಭಾಳ ಅನುಭವ. ನಾನು ಹಿಡ್ಕೊಂಡು ಎಲ್ಲರಿಗೆ ಅನುಭವ ಅದಾವು, ತಿಳಿತಾ? ಎಷ್ಟು ಹೈರಾಣ ಇತ್ರಿ, ಎಷ್ಟು ಬಡತನಗಳಿದ್ದು ಅವಾಗ. ಎಲ್ಲರಿಗೂ ಅವ್ರವ್ರ ಬಡತನ ಅವ್ರವ್ರಿಗೇನ ಗೊತ್ತ. ಅವಾಗ ರೀ ಸಿದ್ಧಾರೂಢ ಅಪ್ಪಿದ್ದ ಕಾಲಕ್ಕೆ ಭಾಳ ಬಡವಿ. ಮನೆಯಾಗ ಒಂದು 5 ವರ್ಷದ ಪಾರಿತ್ತು, 5 ವರ್ಷದ ಪಾರಿತ್ತು. ಅದಕ್ಕೆ ಜ್ವರ ಅಂದ್ರೆ ಜ್ವರ ಇತ್ತು. ಡಾಕ್ಟ್ರಿಗೆ ತೋರಿಸಿದ್ರು. ಡಾಕ್ಟ್ರ್ ಅಂದ, ತಂಗಿ ಒಂದಿಷ್ಟು ಅಕ್ಕಿ ಗಂಜಿ ಮಾಡಿದಕ್ಕ ಕುಡಿಸ್ರಿ ಹುಡುಗಗ, ಆರಾಮಾಕತಿ, ಬ್ಯಾರೇದೇನು ಕೊಡಬೇಡ್ರಿ ಅಂದ್ರ ಮನೆಯಾಗ ಹುಡುಕ್ಯಾಡಿದ್ರೆ ಒಂದು ಕಾಳು ಅಕ್ಕಿಲ್ಲ. ಅತ್ತೇನಂದ್ಲು, ತಂಗಿ ದಿನ ಅಪ್ಪನ ಮಠಕ್ಕೆ ಸೇವಾ ಮಾಡಾಕ್ ಹೊಕ್ಕಿ ಒಂದು ಮುಟ್ಟಿಗೆ ತಗೊಂಬ, ಭಾಳ ತರಬೇಡ, ಉಡಿಯಾಕ ಕಟ್ಕೊಂಬ ಅಂದ್ಲಾಕೆ ಅತ್ತಿ. ನೋಡ್ರಿ ಬಡತನಕ್ ಒಂದು ಮುಟ್ಟಿಗೆ ಅಕ್ಕಿ ಉಡಿಯಾಕ ಕಟ್ಕೊಂಬ ತಂಗಿ, ಇಲ್ಲಿಗೆ ಸುಮ್ಮ ಹಿಂಗೆ ಹಿಂಗೆ ಪದರ ಕಟ್ಕೊಂಬ ಇಟ್ಟ ಸಾಕು, ಆ ಹುಡುಗಗೆ ಒಂದು ಹೊತ್ತಿನ ಗಂಜಿ ಆದ್ರೆ ಸಾಕ್ಯವ ಅಂದ್ಕೂಡ್ಲೆ ಆಯ್ತ್ರಿ ಅತ್ಯಾರ ನೋಡ್ತಾನಂತೇಳಿ ಹೋದ್ಲು. ಸೇವಾ ಮಾಡ್ಕೋತನ ಹುಡುಗನ ಮಕ ಕಣ್ಣಿಗೆ ಬತ್ರಿ, ಹಸದ್ ಹುಡುಗನ ಮಕ ಕಣ್ಣಾಗ ಬಂತು. ತಾಯಿ ಕಳ್ಳು ಚೂರ್ ಅಂತ್ರಿ. ಅಕ್ಕಿ ಏನ್ ಮಾಡಿಲ್ಲ ಅಂದ್ರೆ ಅಕ್ಕಿ ಹಸನ್ ಮಾಡು ಮುಂದ ಒಂದ್ ಇಷ್ಟೇ ರೀ, ಒಂದು ಮುಟ್ಟಿಗೆ ಅಕ್ಕಿ ಇಂತಲ್ಲಿ ಹಿಂಗೆ ಉಡಿ ಕಟ್ಕೋತಾರ ನೋಡ್ರಿಲ್ಲ, ಉಡಿಯಾಕ ಕಟ್ಕೊಂಡ್ ಹಿಂಗೆ ತುರ್ಕೊಂದ್ಲಿ ಇಂತಲ್ಲಿ. ಎಲ್ಲಾರು ಸಾಲ್ ಹಿಡ್ದ ಅಪ್ಪ ನಿಂತು ದರ್ಶನ ಮಾಡಿ ಆರತಿ ಮಾಡಿ ದರ್ಶನ ಮಾಡ್ಕೊಳ್ಳೋ ಮುಂದ ಸಾಷ್ಟಾಂಗ ಹಾಕಿ ಕೇಳ್ತಿದ್ರಿ. ಅಪ್ಪಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅಪ್ಪನ ಆಜ್ಞೆ ಪಡ್ಕೊಂತ ಅವ್ರವ್ರ ಮನಿಗೆ ಹೋಗ್ತಿದ್ರು. ಈಕಿನೂ ಹೆಣ್ಮಗಳ ಅದ್ರಾಗನ ಪಚ್ಚಿ ಹಿಡ್ಕೊಂಡ್ ಸಾಷ್ಟಾಂಗ ಹಾಕಿ ಹೇಳ್ಬೇಕು ಅನ್ಕೊಡ್ದ ಏನಾತ್ರಿ, ಅಕ್ಕಿ ಕಾಡು ಕಾಲ್ರಿ ಯಪ್ಪ. ಹೆಣ್ಮಗಳಿಗೆ ಎದಿ ಬೇಡ ಸ್ವಲ್ಪ ತರ ತರ ನಡಗಾಕತ್ತಿದ್ಲು, ಕಣ್ಣಾಗ ನೀರ್ ಧಾರಾಕಾರ ಸುರಿಯಾಕತ್ತಿದ್ವು. ಬಾಕಿ ಹೆಣ್ಮಕ್ಳು ನೋಡು ಯವ್ವ ಈಕಿನು ಅಕ್ಕಿ ಕಟ್ಕೊಂಡ್ ಹೋಗ್ಯಾಳ ಹೊಂಟಾಳ, ಈಕಿ ಹಿಂಗ ಇವತ್ತಿಷ್ಟು ಅಕ್ಕಿ ಕಟ್ಕೊಂಡ್ ಹೋಗ್ಯಾಳ, ದಿನ ಎಟ್ಟಾರ ಒಯ್ದಿದ್ದಾಳ ಈಕಿ ಅಕ್ಕಿ ನೋಡ್ರಿ. ಒಂದ್ ಬಾ ಮಂದಿ ಬಾಯಾಗ ಸಿಕ್ಕ್ರಿ ಏನ್ರಿ? ಬಿಳಿ ಕಾಯಿಗೆ ಐತಂದ್ರು ನೋವು ಅನ್ಬೇಕಾಕತ್ತೆ, ಬಿಳಿ ಕಾಯಿಗಿನೂ ಹರ್ಸು ಮಂದಿನೇ ಐತೆ. ಬಾಯಾಗ ಸಿಕ್ ಸಿಕ್ ಏನೇನ್ ಆಕತ್ತೆ ಗೊತ್ತಿಲ್ಲ. ಎಲ್ಲಾರು ಐ ತಂಗಿ ಗುರುಗಳ ಮಟ್ಟದಾಗ ಬಂದು ಕಳ್ತನ ಮಾಡ್ತಾರನ ಹಂಗ ಹಿಂಗ ಎಲ್ಲಾರು ಬೈಯಾಕತ್ತಿದ್ರು. ಹೆಣ್ಮಗಳು ತರಾ ತರಾ ನಡಕಾಕತ್ತಿದ್ಲು, ದುಃಖ ಉಮ್ಮಳಿಸಿ ಬಂತು. ಆಕಿಗೆ ಬೇರೆ ಏನು ದಾರಿ ಕಾಣ್ಲಿಲ್ರಿ ಆ ಹೆಣ್ಮಗಳಿಗೆ. ವಾದಾಕಿನ ಅಪ್ಪನ ಪಾದಕ್ಕೆ ಗಟ್ಟಿಯಾಗಿ ಹಿಡ್ಕೊಂಡ್ ಪಾದದ ಮೇಲೆ ಹಣಿ ಇಟ್ಟು ಅಳ್ಳಾಕತ್ ಬಿಟ್ಲ್ರಿ ಹೆಣ್ಮಗಳು ಪಾಪ. ಗುರುವೇ ನನ್ ತಪ್ಪಾಗ್ಯದ ಅಂದ್ಲಕಿ. ಭಾಳ ತ್ರಾಸ ಮಾಡ್ಕೊಳಕತ್ತಿದ್ಲು. ಸಿದ್ಧಾರೂಢಪ್ಪ ಕಣ್ಣು ಮುಚ್ಚಿ ಕೂತಿದ್ರು. ತಂಗಿ ಅಳಬ್ಯಾಡ್ ನೀ ಅಂದ್ರ, ತಂಗಿ ನೀ ಅಳಬೇಡ, ನಿಮ್ಮ ಅಪ್ಪ ನಾ ಅದನ್ನ ನಿನ್ನ ತಾಯಿ ನಾ ಅದನ್ನ ನೀ ಅಂಜಬೇಡ ತಂಗಿ ಅಳಬೇಡ, ಅವ್ರು ಮಾತಾಡ್ತಾರತ್ತ ನಾ ನಿನಗೇನು ಮಾತಾಡೋದಿಲ್ವಾ, ನೀ ಏನಂತಂದ್ರ ನೀನ್ ಅವನು ಒಂದು ಮುಕ್ಕ ಒಂದು ಮುಟ್ಟಿಗಿ ಅಕ್ಕಿ ನೀ ತಗೊಂಡಿಲ್ಲ ತಂಗಿ, ನಿನ್ನ ಬಡತನ ತಗೊಳಕ್ ಹಚ್ಚದೇವ, ನಿನಗ ಚಿಂತೆ ಮಾಡಬೇಡ ಅಂತ ಹೇಳಿ ರಾಚಪ್ಪನ ಕರೆದ್ರು. ಮನ್ಯಾಗ ಕಚ್ಚಿನ ಅಂದ್ರೆ ಒಂದು ಕಾಳಿಲ್ಲ, ಅಂತ ಬಡತನ. ಅಂತ ಬಡತನದೊಳಗ ಅಕ್ಕಿ ಬಂದು ದಿನ ಅಪ್ಪನ ಮಠದಾಗ ಸೇವಾ ಮಾಡ್ತಿಲ್ರಿ ಹೆಣ್ಮಗಳು. ಕರೆದು ಹೇಳಿದ್ರು, ಈ ಹೆಣ್ಮಗಳ ಮನೆಗೆ ಒಂದು ಪೆಂಟಿ ಬಲ್ಲ, ಒಂದು ಕ್ವಿಂಟಲ್ ಅಕ್ಕಿ ಹಚ್ರಿ ಅಕ್ಕಿಗೆ, ಒಂದು 25 ಸೇರು ಅಕ್ಕಿ ಗೋಧಿ ಕಳಿಸ್ರಿ, ಒಂದು 25 ಸೇರು ಜೋಳ ಕಳಿಸ್ರಿ, ಬೆಲ್ಲ ಕಳಿಸ್ರಿ, ಎಣ್ಣೆ ಕಳಿಸ್ರಿ ಅಂಥೇಳಿ ಕಳಿಸಿ ಅಪ್ಪ ಏನು ಮಾಡಿದ ಅಂದ್ರೆ ಸಿದ್ಧಾರೂಢಪ್ಪ ಅಕ್ಕಿಗೆ ಉಡಿ ಒಡ್ಡ ತಂಗಿ ಅಂತೇಳಿ ಅಕ್ಕಿ ಉಡ್ಯಾಗ ಒಂದು ಬಗ್ಸಿ ಅಕ್ಕಿ ಹಾಕಿ ಹೇಳಿದ್ರತ್ತ, ತಂಗಿ ಗುರುನಾಥನ ದಯದಿಂದ ಇನ್ನು ಮ್ಯಾಲ ನಿನ್ನ ಮನೆಗೆ ಬಡತನ ಇಲ್ಲ ಯವ್ವ ಅಂತೇಳಿ ಆಶೀರ್ವಾದ ಮಾಡಿದ್ರ. ನೋಡ್ರಿ, ನಮ್ಮ ಬಡತನವನ್ನು ಎಲ್ಲಿ ಹೇಳ್ಕೋಬೇಕ್ರಿ? ನಮ್ಮ ದುಃಖವನ್ನು ಎಲ್ಲಿ ಹೇಳ್ಕೋಬೇಕಂದ್ರೆ ಮಹಾತ್ಮರ ಮುಂದೆ ಹೇಳ್ಕೋಬೇಕು. ನಮ್ಮನ್ನ ನೋಡಿ ನಗೋರ್ ಮುಂದೆ ಹೇಳ್ಕೋಬಾರ್ದು, ನಮ್ಮನ್ನ ನೋಡಿ ಆಡ್ಕೊಳ್ಳೋರ್ ಮುಂದೆ ಹೇಳ್ಕೋಬಾರ್ದು. ನಮಗ ನೋಡಿ ನಮಗ ಚಲೋ ಮಾಡಿದ ದೇವ್ರ ಇವ್ರಿಗೆ ಹಿಂಗ ಆಗ್ಬೇಕಾಗಿತ್ತು ಅನ್ನೋರ್ ಮುಂದೆ ನಮ್ಮ ದುಃಖ ದುಮ್ಮಾನಗಳನ್ನು ಹೇಳ್ಕೋಬಾರ್ದು. ನಾವು ಯಾರ ಮುಂದೆ ಹೇಳ್ಕೋಬೇಕು ಅಂತ ಕೇಳಿದ್ರ ನಮ್ಮನ್ನು ಹುಡ್ಸಿರ್ತಕ್ಕಂತಹ ಪರಮಾತ್ಮನ ಮುಂದೆ. ಯಾಕ? ತ್ವಮೇವ ಮಾತಾಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ. ನನ್ನ ಬಂಧು ಬಾಂಧವ ಎಲ್ಲ ನೀನೇ ಇದಿ, ನನ್ನ ತಂದೆ ತಾಯಿ ನೀನೇ ಇದಿ ಅಂತೇಳಿ ಒಬ್ಬ ಪರಮಾತ್ಮನ ಪಾದಕ್ಕೆ ಹಣಿ ಹಚ್ಚಿ ಬೇಡ್ಕೊಳ್ರಿ ನೀವು. ಆ ಪರಮಾತ್ಮ ಶರಣರ ರೂಪದೊಳಗೆ ಬಂದು ನಿಮಗೆ ಹೆಲ್ಪ್ ಮಾಡ್ಲಿಕ್ಕೆ, ಸಹಾಯ ಮಾಡ್ಲಿಕ್ಕೆ ನನ್ನ ಕೇಳ್ರಿ ಕೈ ಹಿಡಿದು. ನಾ ಎಂದೂ ಸುಳ್ಳು ಹೇಳಂಗಿಲ್ಲ ಈ ವಿಷಯ. ಯಾಕಂದ್ರ ಪರಮಾತ್ಮ ಅವನೇ ಬಂದು ಕೈಯಾಗತ್ರ ನಾವು ತಿಳ್ಕೊಂಡಿವಿ ತ್ರಿಶೂಲ್ ಹಿಡ್ಕೊಂಡಿರ್ತಾನ, ನಾಗಾಭರಣ ಆಗಿರ್ತಾನ, ಇವು ಕಲ್ಪನಾ ಅದಾವಿಲ್ಲ, ಗಂಗಾಧರ ಅದನ, ಯಾಕ್ರಿ ಚಂದ್ರಧರ, ಇವು ಹಿಂಗಿರಂಗಿಲ್ಲ. ಯಪ್ಪ ನಿನ್ನ ಪ್ರಸಂಗಕ್ಕ ಅವ ಯಾವ ರೂಪದೊಳಗ, ಶರಣರ ರೂಪದೊಳಗ ಬಂದು ನಿನಗ ಸಹಾಯ ಮಾಡ್ತಾನಪ್ಪ. ಮಹಾತ್ಮನ ರೂಪದೊಳಗ ಕೊಡುದಾಗ್ಲಿ ಕೊಟ್ಟತ್ತ ನಿನಗ ಅಂತಃಕರಣ ಶಾಂತ ಆಗುವಂತಹ ಎರಡು ಹಿತನುಡಿಗಳನ್ನು ಹೇಳಿ ಆ ಸಮಯದೊಳಗ ನಿನಗ ಬಂದಿರತಕ್ಕಂತಹ, ನಿನ್ನ ಮನಸ್ಸಿಗೆ ಬಂದಿರತಕ್ಕಂತಹ ಕತ್ತಲೆಯನ್ನ ಕಳೆಯುವಂತಹ ಶಕ್ತಿ ಯಾರಿಗದ ಅಂತ ಕೇಳಿದ್ರ ಒಬ್ಬ ಮಹಾತ್ಮಗದ. ಅದಕ್ಕೆ ಅವರು ತುಕಾರಾಮರು ಹೇಳ್ಕೊತಾರ, ನಲಗೆ ಮುಕ್ತಿ ಸಂಪದ ಸಂತ ಸಂಗದೇ ಈ ಸದಾ. ನನಗ ನೀ ಕೊಡು ಮುಕ್ತಿ ಬೇಡ, ನನಗ ಮುಕ್ತಿ ಪದವಿಯನ್ನೇ ಕೊಡಬೇಡ ನೀನು. ನನಗೆ ಕೊಡುದಾಗಿತ್ತು ಅಂತಂದ್ರ ಹೇಚಿ ದಾನ ದೇಗಾ ದೇವ ಏನ್ ಕೊಡಂತಾರ್ರಿ ಅವರು? ಸಂತ ಸಂಘ ದೇಹಿ ಸದಾ. ನನಗ ಶರಣರ ಒಡನಾಟವನ್ನು ಕೊಡು ದೇವ. ನಿನ್ ತುಜ ವಿಸರಣ ನವಾವ, ನಿನ್ನ ವಿಸ್ಮರಣೆ ಆಗಬಾರ್ದ. ಈಗ ಆಗಲೇ ಹೇಳಿದ್ನಲ್ಲ ನಾನು, ಏನು ಅಂತಂದ್ರ ಸಂತ ಸಂಘ ಹರಿಕಥಾ ದುರ್ಲಭವಾದದ್ದು ಅದಾವ. ಅವರು ತುಕಾರಾಮರು ಇವೆರಡನ್ನೇ ಕೇಳ್ಯಾರ. ಏನು ಅಂತಂದ್ರ ಸದಾ ನಿನ್ನ ಸ್ಮರಣೆ ಮತ್ತು ಸಂತರ ಒಡನಾಟ, ಇವೆರಡನ್ನ ನೀ ನಾನು ಕರುಣಿಸಿದಿ ಅಂತಂದ್ರ ಈ ಪ್ರಪಂಚದೊಳಗ ನನ್ನಂತೆ ಪುಣ್ಯಗೈದವರುಂಟೆ.
ಅಕ್ಕನವ್ರು ಹೇಳ್ಯಾರಲ್ಲ, ಎನ್ನಂತೆ ಪುಣ್ಯಗೈದವರುಂಟೆ. ನಮ್ಮಂತಹ ಪುಣ್ಯವಂತರು ಯಾರು ಇಲ್ಲ. ನಾವು ಯಾವುದಕ್ಕನೋ ನಿಮಿತ್ತ ಮಾಡ್ಕೊಂಡ ನಾ ಭಾಳ ಪುಣ್ಯ ಮಾಡಿ, ನಾ ಭಾಳ ಭಾಳ ಯಾವುದೋ ಜನ್ಮದ ಪುಣ್ಯ ಇತ್ತು ನಂದು, ಅದಕ್ಕೆ ಹಿಂಗೆಲ್ಲ ಅದೇನು ಬೇಕಾಗಿಲ್ಲ. ಹೇಳಿಲ್ಲ, ಪಾಪಿಗಳಿಗೂ ಎಲ್ಲ ಥರ ಸಿರಿ ಸಂಪತ್ತು ಎಲ್ಲ ಇರ್ತದ, ಆದರೆ ಮಹಾತ್ಮನ ಒಡನಾಟ ಸಿಗುದು ಬಹಳ ಕಷ್ಟ ಅದ, ಬಹಳ ಕಷ್ಟದ. ಅಂತಹ ನಿನ್ನ ಅಂತಃಕರಣವನ್ನು ಶಾಂತ ಮಾಡಿ ನಿನ್ನ ಮನಸ್ಸಿನ ಬಡತನ, ಮೊದಲು ಮನಸ್ಸಿಗೆ ಬಡತನ ಇರ್ತದ, ಮನಸ್ಸಿನ ದಾರಿದ್ರ್ಯವನ್ನು ಕಳೆದ ನಿನ್ನ ಮನಸ್ಸನ್ನು ಶ್ರೀಮಂತಗೊಳಿಸ್ತಕ್ಕಂತಹ ಸಂತ ಸಿಗ್ತಾನ ಅಂತಂದ್ರೆ ನಿನ್ನ ಪುಣ್ಯ ಅದ ತಿಳ್ಕೊ.